ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ರಂಗು ಏರುತ್ತಿದ್ದು, ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ನಂತರ ಪ್ರಥಮ ಬಾರಿಗೆ ಸಾಗರ ಬ್ಲಾಕ್ ಕಾಂಗ್ರೆಸ್ ಕಚೇರಿಗೆ ಮಂಗಳವಾರ ಆಗಮಿಸಿದ ಪ್ರಸನ್ನ ಕುಮಾರ್ ಪಕ್ಷದ ನಾಯಕರ, ಮುಖಂಡರ ಹಾಗೂ ಕಾರ್ಯಕರ್ತರ ಜೊತೆ ಸಭೆ ನಡೆಸಿದರು. ನಂತರ ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ ಪ್ರಸನ್ನ ಕುಮಾರ್, ನಿನ್ನೆ ನಡೆದ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಸಾವಿರಾರು ಜನ ಹಾಜರಿದ್ದರು. ಇದರಿಂದ ನಮ್ಮ ಅಭ್ಯರ್ಥಿಯ ಗೆಲುವು ನಿಶ್ಚಿತ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ವಿರುದ್ಧ ಹಾಗೂ ಬಿವೈ ರಾಘವೇಂದ್ರ, ಯಡಿಯೂರಪ್ಪ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ್ದು ಹೀಗೆ.
ನಮ್ಮ ಪ್ರಚಾರ ಕಾರ್ಯ ಭಾಳ ಚೆನ್ನಾಗಿ ನಡೀತದೆ. ಲೋಕಸಭಾ ಅಭ್ಯರ್ಥಿಗಳು ಈಗಾಗಲೇ ಎಲ್ಲ ಕ್ಷೇತ್ರಗಳಲ್ಲೂ ಬೈಂದೂರು ಸೇರಿ ಎಂಟು ವಿಧಾನಸಭಾ ಕ್ಷೇತ್ರ ಬರ್ತದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಒಂದು ಈಗಾಗಲೇ ಒಂದು ಎರಡು ಮೂರು ದಿವಸ ಒಂದೊಂದು ಕಡೆ ಪ್ರಚಾರವನ್ನು ಮಾಡಿದ್ದಾರೆ. ನಿನ್ನೆ ದಿನ ಭಾಳ ಅದ್ಭುತವಾದಂಥ ಜನ ಸೇರಿದರು. ನಿನ್ನೆ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಸೇರಿ, ಅದರಲ್ಲೂ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದಿದ್ದರು. ಎಲ್ಲರೂ ಬಂದು ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಒಂದು ನಿನ್ನೆ ಒಂದು ಹುರುಪು ಉತ್ಸಾಹ ಚೆನ್ನಾಗಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಹ ಬಂದಿದ್ದರು. ಜನರು ನಿನ್ನೆ ನೋಡಿದಂಥ ಸಂದರ್ಭದಲ್ಲಿ ನಾವು ಗೆಲುವಿನ ಹಾದಿಯಲ್ಲಿದ್ದೇವೆ, ನಾವು ಗೆಲ್ತೇವೆ. ಇವತ್ತು ನಮ್ಮ ಅಭ್ಯರ್ಥಿ ಗೀತಾ ರಾಜ್ ಶಿವರಾಜ್ ಕುಮಾರ್ ಅವರು ಎಲ್ಲ ಕಡೆ ಜನರನ್ನು ಭೇಟಿ ಮಾಡಿ ಮತದಾರರನ್ನು ಭೇಟಿ ಮಾಡುವಂಥ ಕೆಲಸ ನಡೀತಾ ಇದೆ. ಅದ್ರ ಜೊತೆಗೆ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲರೂ ಸಹ ಈಗಾಗಲೇ ಕೆಲಸವನ್ನು ಆರಂಭ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಂಥ ಸರ್ಕಾರ, ಏನು ಆ ಗ್ಯಾರಂಟಿಗಳನ್ನು ಕೊಡ್ತೀವಿ ಹೇಳಿದ್ವಿ, ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ವಿ. ಆ ಗ್ಯಾರಂಟಿಗಳ ಮೇಲೆ ನಾವು ಇವತ್ತು ಮತವನ್ನು ಕೇಳ್ತಾ ಇದ್ದೀವಿ. ಏನು ಜನರಿಗೆ ಯಾವ ರೀತಿಯಾಗಿ ನಾವು ಹೇಳಿದ್ವಿ ಆ ಕೆಲಸವನ್ನು ಮಾಡಿದ್ವಿ ಅಂತೇಳಿ. ಮತ್ತು ಕೇಂದ್ರ ಸರ್ಕಾರ ಹೊಸ ಗ್ಯಾರಂಟಿಗಳನ್ನು, ನಮ್ಮ ಸರ್ಕಾರ ಬಂದರೆ ಹೊಸ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಪ್ರತಿ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡುವಂಥ ಕೆಲಸ, ಯುವಕರಿಗೆ ಆದ್ಯತೆ ಕೊಡುವಂಥ ಕೆಲಸ, ರೈತರಿಗೆ ಆದ್ಯತೆ ಕೊಡುವಂಥ ಕೆಲಸ, ಮತ್ತು ಯಾರು ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅವರ ವೇತನವನ್ನು ಹೆಚ್ಚಳ ಮಾಡುವಂಥದ್ದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಡುವಂಥದ್ದಾಗಿದೆ. ಇವತ್ತು ಮೋದಿ ಯಾವ ಕಾರ್ಯಕ್ರಮಗಳನ್ನು ಕೊಟ್ಟಿಲ್ಲ, ಯಾವ ಕಾರ್ಯಕ್ರಮದ ಮೇಲೂ ಮತ ಕೇಳ್ತಿಲ್ಲ. ಬರೀ ನಾನು ಹಿಂದೂ, ಹಿಂದೂಸ್ತಾನ ಮತ್ತು ಬರೀ ಏನು ರಾಮನ್ ರಾಮ ಜನ್ಮಭೂಮಿ, ರಾಮನ ದೇವಸ್ಥಾನ ಕಟ್ಟದೆ ಅನ್ನೋದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಬರೀ ಸುಳ್ಳು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿ ಮತ್ತು ನಮ್ಮ ಹಿಂದಿನ ಅವರ ತಂದೆಯಾದಂಥ ಬಂಗಾರಪ್ಪನವರು ಅವರ ಏನು ಕೊಡುಗೆಗಳಿದ್ರು ಈ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯ ಸ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸ ಕರ್ನಾಟಕದಲ್ಲಿ ಮತ್ತು ನಮ್ಮ ಜಿಲ್ಲೆಗೆ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರಿಗೆ ನಮ್ಮ ನಾಯಕರಾದಂಥ ಕಾಗೋಡು ತಿಮ್ಮಪ್ಪನವರ ಆಶೀರ್ವಾದನೂ ಇದೆ. ಕಾಗೋಡು ತಿಮ್ಮಪ್ಪನವ್ರು ಮಾಡಿದಂಥ ಕೆಲಸಗಳನ್ನು ನಾವು ನಮ್ಮ ಮುಂದೆ ಇಟ್ಕೊಂಡು ಹೋಗಿ ಜನರ ಮುಂದೆ ಹೋಗ್ತೀವಿ. ನಮ್ಮ ಅಭ್ಯರ್ಥಿಗೆ ಗೆಲುವು ಖಂಡಿತ ಆಗುತ್ತೆ. ಈ ಸಲ ಒಂದು ಹೊಸ ಹುರುಪು ಹುಟ್ಟಿದೆ. ಈಗೆಲ್ಲ ಮೋದಿ ಅವ್ವ ಏನಿಲ್ಲ. ಶಿವರಾಜ್ ಕುಮಾರ್ ನೋಡೋಕ್ಕೂ ಬಂದಿರ್ಬೋದು. ಶಿವರಾಜ್ ಕುಮಾರ್ ಬಂದವರು, ಶಿವರಾಜ್ ಕುಮಾರ್ ಅವರು ನಂಬಿ ಆ ಬಂದವರು ನೋಡೋಕೆ ಬಂದವರು ಅವ್ರ ಪತ್ನಿಗೆ ಓಟ್ ಹಾಕಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು? ಎಲ್ಲ ಸರಿಯಾಗಿ ತಿಳ್ಕೊಂಬೇಕಲ್ಲ ಅವರು. ಅವ್ರಿಗೆ ಅವ್ರಿಗೇನು ಅವ್ರಿಗೆ ಮಾತಾಡ್ಬೇಕಾದ್ರೆ ಅರ್ಥನೇ ಆಗಿಲ್ಲ ಅವರಿಗೆ. ನಮ್ಮ ಈ ಜಿಲ್ಲೆಯವರಲ್ವ ಬಂದಿದ್ದು ನಿನ್ನೆ, ನಾವೇನು ಹೊರಗಡೆ ಅಮೇರಿಕದಿಂದ ಜನ ಕರೆಸಿದ್ವಾ?
ಸರ್,
ಈ ಯಡಿಯೂರಪ್ಪನವರು ಈ ರಾಘವೇಂದ್ರ ಚುನಾವಣೆ ನಿಲ್ಸಕ್ಕಿಂತ ಮುಂಚೆ ಅವರು ಇಲ್ಲಿರಲಿಲ್ಲ. ಅವರು ಎಲ್ಲ ಬೆಂಗಳೂರಿನಲ್ಲಿ ಇದ್ರು, ಎಲ್ಲ ಅಪ್ಪ ಮಕ್ಕಳೆಲ್ಲ ಅಲ್ಲಿದ್ದರು. ಅವರು ಈ ಬಂದು ನಿಂತಿದ್ದಾರೆ. ಬರಲಿ ಜನ ಇವಾಗ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ್ಮೇಲೆ ನಮ್ಮ ಅಭ್ಯರ್ಥಿನೂ ಜನರ ಜೊತೆಗಿರ್ತಾರೆ. ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷ ಹೇಳಿದ್ದಾರೆ, ಯಾರಾದರೂ ನಾವು ನಮ್ಮ ದೇಶದಲ್ಲಿ ಹೆಣ್ಣನ್ನು ಪೂಜಾ ಭವನದಲ್ಲಿ ನೋಡ್ತೀವಿ. ನಾವು ಇವತ್ತು ಯಾವುದೇ ಆ ದೇವಸ್ಥಾನದಲ್ಲಿ ಹೋದ್ರೂ ಆ ಮಹಿಳೆಯನಿಗೆ, ಆ ದೇವರಿಗೆ ನಾವು ಮೊದಲು ಮಹಿಳಾ ದೇವರನ್ನ ಮಾತಾಡ್ತೀವಿ. ನಾವೆಲ್ಲ ಮಹಿಳೆಯರಿಗೆ ಹೆಚ್ಚು ಈಗ ಯಾಕೆ ನಾವು ಗ್ಯಾರಂಟಿಗಳಲ್ಲಿ ಹೆಚ್ಚು ಪಾಲು ಮಹಿಳೆಯರಿಗೆ ಕೊಟ್ಟಿದ್ದೀವಿ ಯಾಕೆ ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ಶೇಕಡ ಐವತ್ತೊಂದು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಅವ್ರಿಗೆ ಮಹಿಳೆಯರಿಗೂ ಎಲ್ಲರಂತೆ ಸಮಾನವಾಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ಇವರು ಎಲ್ಲ ಗ್ಯಾರಂಟಿ ಕೊಟ್ಬಿಟ್ರು ಅಂದ ಕೂಡಲೇ ಸುಮ್ಮನೆ ಮಹಿಳೆಯರನ್ನ ಆ ಥರ ಅವಹೇಳನ ಮಾಡೋಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಮಹಿಳೆಯರ ಕ್ಷಮೆ ಕೇಳಬೇಕು ಕುಮಾರಸ್ವಾಮಿ ಅವರು.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಇಟ್ಕೊಂಡು ಮುಂದೆ ಹೋಗ್ತೀರಾ, ಬಂಗಾರಪ್ಪರ ಹೆಸರು ಇಟ್ಕೊಂಡು ಮುಂದೆ ಹೋಗ್ತೀರಾ?
ಗ್ಯಾರಂಟಿನೂ ಇಟ್ಕೊಂತೀವಿ, ಬಂಗಾರಪ್ಪನವ್ರ ಹೆಸರು ಇಟ್ಕೊಂತೀವಿ, ಕಾಗೋಡು ತಿಮ್ಮಪ್ಪನವ್ರ ಹೆಸರು ಇಟ್ಕೊಂತೀವಿ.
Okay okay, thank you sir.